ಹೂಲಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹೂಲಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಆದಳಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲು ಬಲು ದೂರ. ಹೂಲಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹೂಲಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಆದಳಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲು ಬಲು ದೂರ. ಛೇ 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 ಛೇ, ಸಾಕ್ ಬೇಕಾಗೈತ್ ನೋಡ್ರಿ ಪಂಚಾಯತಿ ವಾಟರ್ ಮ್ಯಾನ್ ಕೆಲಸ ಮಾಡಿ. ಯಾಕಂದ್ರ ಮ್ಯಾಲಿನ ಓಣಿ ಬಂದಂದ್ರ ನಮ್ಮ ಕತ್ತಿ ಅನ್ಮತ್ ನೀರ್ ಬಿಡ ಅಂತಾಳ, ಕೆಳಗಿನ ಓಣಿ ಬಂದಂದ್ರ ನಮ್ ಗಿರವತ್ತಿ ನೀರ್ ಬಿಡ ಅಂತಾಳ. ಇವ್ರಿಬ್ಬರು ನಳಕ್ ನೀರ್ ಬಿಟ್ಟ ನಮ್ಮ ಬೋರ್ನ ನೀರ ಖಾಲಿ ಆಗ್ಯಾವ ನೋಡ್ರಿ. ಯಾಕಂದ್ರ 2 ತಾಸು ಕರೆಂಟ್ ಇದ್ದಾಗ ಈ ಎಲ್ಲ ಓಣಿಗೆ ನೀರ್ ಬಿಟ್ಟು ಅಡ್ಡಾಡಿ ಅಡ್ಡಾಡಿ ನಾವು ನಮ್ಮ ಕಾಲ ಚಪ್ಪಲ ಸೋತ್ಗ ನೋಡ್ರಿ. ಹೋಲ್ ಬಿಡ್ರಿ, ಊರಿಗೆ ಬಂದಾಕಿ ನೀರಿಗೆ ಬರಾಕ ಬೇಕ. ಈ ಊರಾಗ ಇನ್ನೊಂದ್ ಮಸ್ತ್ ಗಿಡ್ಡ ಹುಡುಗಿ ಬಂದೈತಂತ, ಆ ಹುಡುಗಿ ಪರಿಚಯ ಮಾಡ್ಕೊಂಡು ಹೋದ್ರಾಯ್ತ್ರಿ. ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹುಲ್ಗೇರಿ ಹನುಮಪ್ಪನಂಗಾರ ಮುಟ್ಟತನ ನಾ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬಾ ಓಡ್ಯಾಡಿ ಅನ್ನತಿದ್ದಿ ನಾನ ನಿನ್ನ ಗಂಡಂತ, ಮದುವೆಗೆ ಮಂಗಳವಾರ ದಿವಸ ಹೊಂಟಿದ್ದಿ ಕರಿಯಲಿ ಏನಂತ. ಹೌದಲ್ಲೇ ಗುಲಾಬಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲ್ಲೇ ಗುಲಾಬಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎನ್ನ ಚಂದನ ರಥವ ಕೂದಲ. ನಾ ಬರತನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದನ ರಥವ ಕೂದಲ. ನಾ ಬರತನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಲ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಚನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದಿ ಟೆನ್ಷನ್ನ.
ನಟ ಊರಾಗ ಕಡ್ಡದರ ಕಟಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ಇಲ್ಲದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ಕೆಳದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಚ್ಚರೈತಿ ನಿನ್ನ ತಿಂಡಿ, ಓ ಬಾಯಾಗ ಇಡ್ತೀನಿ ಉಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಷ್ಟೈತಿ ಹುಡುಗಿ ನಿನ್ನ ತಿಂಡಿ, ಓ ಬಾಯಾಗ ಇಡ್ತೀನಿ ಉಂಡಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ್ಡು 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 ಕೆಳ ಪಡ್ಡು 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 ಪಡ. ಏ ನಾಟಕ ಹುಡುಗರು ಬಿಟ್ಟಿ ನೋಡತಾರ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ. ಕೆಳ ಮಾಮ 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 ಬುಲೆಟ್ ಮಾಮ, ಕೆಳ ಮಾಮ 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 ಬುಲೆಟ್ ಮಾಮ.
ಕಡಿಮೆ ಆತ ಕೊರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ ಬಾ ಗೆಳತಿ ಹೊರಗ ಬಾ, ಹೊರಗ ಬಾ ಗೆಳತಿ ಹೊರಗ ಬಾ. ಕಡಿಮೆ ಆತು ಕೊರೋನಾ, ಓಪನ್ ಆತು ಲಾಕ್ಡೌನ, ಕಡಿಮೆ ಆತು ಕೊರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗ ಬಾ ಗೆಳತಿ ಹೊರಗ ಬಾ, ಹೊರಗ ಬಾ ಗೆಳತಿ ತೋರ್ಸು ಬಾ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಪಕ್ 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 ಪಕ್.
ಮಲ್ಲಿಗೆ ಹೂವ ಮುಡಿದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ್ ಸೆರಗ ಬಿಟ್ಟಾಳ, ಕಾಲನ ಚೈನ ಕುಣಿಸ್ಯಾಳ, ನೋಡಿದಂಗ ತಾಳ ನನ್ನ ನೋಡಿ ವಾರಿಗಣ್ಣ ಹರಿಸ್ಯಾಳ, ಹುಚ್ಚೈಕಿ ಹಿಡಿಸ್ಯಾಳ, ನನ್ನ ನೋಡಿ ವಾರಿಗಣ್ಣ ಹರಿಸ್ಯಾಳ, ಹುಚ್ಚೈಕಿ ಹಿಡಿಸ್ಯಾಳ.
ಪಪ್ಪಿದೆ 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 ಪಾರೋಲ ಪಾರೋಲ, ಪಪ್ಪಿದೆ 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 ಪಾರೋಲ. ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ, ಪ್ರೇಮವೇ ನಿನ್ನ.
ಗದ್ದಲದಾಗ ಬಂದು ಸಿಕ್ಕಿದ ಹುಡುಗಿ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದ್ದಲಾಗ ಬಂದು ಸಿಕ್ಕಿದ ಹುಡುಗಿ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಛೇ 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 ಛೇ, ಸಾಕ್ ಬೇಕಾಗೈತ್ ನೋಡ್ರಿ ಪಂಚಾಯತಿ ಕ್ಯಾಟ್ರ ವಾಟರ್ ಮಾಡಿ ಕೆಲಸ ಮಾಡಿ.
ನಮಗ ಹಿಂಗ ಹೆಂಗಸಿಗಿಚ್ಚರ್ ಉಳ್ಕೊಂಬಂದ್ರ ಆಗೋಲ್ಲ ಸರಿ. ತಂಡಕ್ ತಿಂಡಿ ಬಿಡ ನಡಿ ಮಗ ಬಂದಾನೆ.
ಅಯ್ಯಯ್ಯೋ, ನಮ್ಮ ಪಂಪ್ ಆಯಲ್ ಲೀಕ್ ಆಯ್ತ್ರು.
ಬಾ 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 ಬಾ. ನನಗ್ ಕೊಡದ್ ಕಂಟು ಮುರಿತ್ರು ಯವ್ವ, ನನಗ್ ಕೊಡದ್ ಕಂಟು ಮುರಿತು.
ಅಯ್ಯಯ್ಯೋ, ನಮ್ಮ ಆಯಲ್ ಪಂಪ್ ಲೀಕ್ ಆಯ್ತ್ರು ಯಪ್ಪ, ಲೀಕ್ ಆಯ್ತ.
ಏಯ್ ಯಾವನ ನೀನು ಹಂಗ ದನ ನುಗ್ದ ನುಗ್ತೀರ ಯಾಕೆ? ಹೆಂಗಸ್ರು ಬರ್ ಕಾಣಂಗಿಲ್ಲ ನಿನ್ ಕಣ್ಣಿಗೆ? ಅದೇನ ಅಂತ ಅಲ್ರಿ, ಅವನವನ ಹೊತ್ ನಿಂತವಂಗ ಕಣ್ ಕಾಣ್ಲಿಲ್ಲ ಅಂತ ಹಂಗ ಆತಿದ್ರ ಬಾಳೆ.
ನೀವ್ಯಾರ್ರಿ ಮೇಡಮ್ ಅವರ? ನಿಮಗೆ ಎದುರಿ ಬರೋ ನಮ್ಮಂತ ಹ್ಯಾಂಡ್ಸಮ್ ಹುಡ್ರು ಕಾಣಿಸ್ತಾರ ಇಲ್ಲೋ ಇಲ್ಲ ಅಂತೀನಿ. ಯಾಕಂದ್ರ ನಿಮಗೂ ಅದೇನೋ ಬಂದ್ ಹೆಂಗಸರಿಗೆ ಏನ ಕಾಣಿಸೋಲ್ಲ ಅಂತ ನೋಡ್ರಿ ಮೇಡಮರ.
ಏ ಮಗನ, ಎಮ್ಮಿ ಗಿಮ್ಮಿ ಅನ್ನೋದು ನೋಡು ಮತ್ತ ನಾ ಯಾರೋ ತಿಳ್ಕೊಂಡಿದ್ದಿ. ಈ ಊರಾಗ ಸಾವ್ಕಾರ ವಜ್ರಕಾಂತನ್ ಗೊತ್ತನು? ಅವನ ಕೈಯಾಗ ಕೆಲಸ ಮಾಡ್ತಲ್ಲ ಕಾರ್ಕೊಂಡು ಕತ್ರಿ ಮಗಳು ಸುಂದ್ರಿ ಅಂತ. ನಿನ್ನ ಹೆಸ್ರು ಏನು?
ನಾನು ಅರ್ರಿ ಇದ ಓನ್ಯಾಗ ನೀರ್ ಬಿಡು ವಾಟರ್ ಮ್ಯಾನ್ ಸಂಜು ಅಂತ ನೋಡ್ರಿ ನನ್ನ ಹೆಸರು.
ಹೌದು, ಇದು ಯಾಕ ಜಂಗತ್ತೈತೆಪ್ಪ ಯಪ್ಪ? ಇದು ಇದೇನು ಕೈಯಂದ?
ಜಂಗ್ ಹತ್ತಿಲ್ರಿ. ಇದ ರೀ ವಾಲ್ ತಿರ್ಗಿಸು ಪಂಪ್ ರೀ, ಒಂದ್ ಸ್ವಲ್ಪ ರಿಪೇರಿ ಬಂದಿತ್ತ, ಅದಕ್ಕ ಇಲ್ಲೇ ನಮ್ಮ ಬಡಿಗೇರಿ ಸುರೇಶ್ ಮಾವನ್ ಕಡೆ ಸುದ್ದ ಮಾಡ್ಸೊಂಬರಕ್ ಹೊಂಟೀನ್ರಿ.
ಹಾ, ಅದಕ್ಕೇನಾಗೈತಿ? ಚಂದಾಗೈತಲ್ಲ.
ಮ್ಯಾಲೆ ನೋಡಾಕ ಚಲೋ ಇರ್ತೈತ್ರಿ, ಅದ ಒಳಗ್ ಹಾಕಿ ತಿರುಗಿಸಿ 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 ಹಾಳಾಗೈತ್ರಿ.
ಎಟ್ಟ ಮನಿ ತಿರ್ಗಿಸಿ ಬಂದ್ರ ಅದಕ್ಕ ಜಂಗ್ ಹತ್ತದ. ಅದು ಯಾಕ ತಿರ್ಗಿಸಿ ತಿರ್ಗಿಸ್ರ ಜಂಗ್ ಹತ್ತತ್ತ, ಹಾಳಾಗತ್ತೆ ಅದಕ್ಕದು?
ನೋಡ್ರಿ, ಒಳಗ್ ಹಾಕಿ ಎಲ್ಲ ಕಡೆ ತಿರುಗಿಸಿರ್ತೀವಲ್ಲ, ತಿರುಗಿಸಿ ತಿರುಗಿಸಿ ನಮ್ಮ ಒಳಗಿನ ಎಲ್ಲ ನಟ್ಟು ಬೋಟು ಲೂಸ್ ಆಗಿ ಅಯ್ಯಲ್ಲ ಸೋರಾಕತೈತ್ರಿ ಅಯ್ಯಲ್ಲ.
ಏ ಗಿಡ್ಡಿ,
ತಿಂಡೇನು? ಏ ನೋಡ, ನಮ್ಮ ಮನ್ಯಾಗ ನೀರ್ ಒಟ್ಟ ಇಲ್ಲ, ಒಟ್ಟು ಕಲ್ಯಾಗ್ಯಾವು. ಪಟ್ನ ನಿಮ್ದು ವಾಲ್ ಚಾಲು ಮಾಡಿ ನಮ್ಮ ನೀರ್ ಬಿಟ್ಟು ಬಿಡ್ತೀಯನು?
ಅಲ್ರಿ, ನಿಮ್ ಇದ್ರಿಗೆ ನಾನು ವಾಲ್ ತಿರುಗಿಸು ಪಂಪ್ ರಿಪೇರಿ ಐತೆ ಅಂತ ಹೇಳಾಕತ್ತೀನಿ. ಇಷ್ಟಿದ್ರು ನೀವು ನೀರು ಬಿಡಾಕತ್ತಿ ಅಂದ ಮೇಲೆ ಅಲ್ಲೇ ನಾನು ಉದ್ದ ನಳದ್ ಬಿಟ್ಟು ನಿಮ್ಗೆ ಕೊಡ ಹಚ್ಚ್ರಿ. ಮತ್ ನಿಮ್ಗೆ ಏಸ್ ಬೇಕಾ ಫುಲ್ ನೀರ್ ಬಿಟ್ಟು ಕಳಿಸ್ತೀನಿ, ಮತ್ತೆ ತಡ ಮಾಡ್ತೀರಿ? ಹಚ್ಚ್ರಿ,
ಹಂಗಾರ ಮತ್ತೆ ಚಾಲು ಮಾಡ್ತೀರಿ? ನಿಮ್ದು ಚಾಲು ಮಾಡಿಬಿಡ್ರಲ್ಲ ನಿಮ್ಮ ಆಯಿ ಕುದುರೆಯಾಗ.
ಹಚ್ಚೇ ಬಿಡ್ರಿ.
ನಾಯಿ ಅದಾವನ್ರಿ?
ಲಂಗದವನೆ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಚಾಚನ್ ಮರತಿನ್ನ ಕರ್ದರ ಬಾಚನ್ಯ, ಚಾಚನ್ ಮರತಿನ್ನ ಕರ್ದರ ಬಾಚನ್ಯ, ಇಲ್ಲಿ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ.
ಹೆಂಗದಿಯವ?
ಹಿಂಗದಿನಪ್ಪ.
ಮೊದಲ ನೀ ಯಾರು?
ಸ್ವಪ್ನ.
ಊರ್ ಮೀನ್ರಿ?
ನೀವು ಊರಾಗಿಲ್ಲ ಬೀನ್ರಿ.
ಲಂಗದವನ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದವನ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಚಾಚನ್ ಬರ್ತಿನ್ನ ಕರ್ದರ ಬಾಚನ್ಯ, ಚಾಚನ್ ಬರ್ತಿನ್ನ ಕರ್ದರ ಬಾಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದವನ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಹಿಂದ ಮಗನ ಮುಂದ ಹೊಕ್ಕಿ ಹೊಳ್ಳಿ ನೋಡ್ದಂಗ, ನೀ ಹಂಗ ಹೋದ ನನಗ ಎದೆಗೆ ಬಿಂಗ ಬಡ್ದಂಗ, ಮೂಗು ಬರ್ದ ಬದ್ದಳ ಗೊತ್ತಿ ಎಷ್ಟ ಹೊಳ್ದಂಗ, ನೀ ಹೊಳ್ಳಿ ನೋಡ್ರಿ ಉಪ್ಪಿನಕಾಯಿ ಕರ್ದಂಗ, ಹಳ್ಳಿ ಹುಡುಗನ ಹಾಟ ಕದ್ದಿ ಲಾವಣ್ಯ, ಈ ಮೀಸಿ ಮಾವನ ಮನಸ ಕದ್ದಿ ಲಾವಣ್ಯ, ನನ್ನ ತಕ್ಕಿ ಬಂದ ಯಾವಾಗ ಬರ್ತಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತೆ ಕದ್ದಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮತ್ತೆ ಕದ್ದಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಾ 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 ಲಾ.
ಮಂದಿನ ಭಾಳ ಕುಡಿಲ್ಲನ, ಮಂದಿನ ಕಾಣೋದ್ರಲ್ಲ ಮರ. ಏನಪ್ಪಾ ಸಂಜು, ಏನಪ್ಪಾ ಸಂಜು, ಯಾವ ಓಣ್ಯಾಗ ವಾಲ್ ತಿರುಗಿಸಿ ಈ ಕೊಡಕ್ ಕಣ್ಣಾಕ ನೀರ್ ಬಿಡಾಕಂತ ಇತ್ತ ಬಂದಿಲ್ಲ ಏ ತಮ್ಮ?
ಏನಿಲ್ರಿ ಕಂತ್ರಿ ಅವ್ರ, ಇದ ನಮ್ಮ ವಾಲ್ ತಿರುಗಿಸು ಪಂಪ ರಿಪೇರಿ ಬಂದಿತ್ತ, ಅದನ್ನ ಗ್ಯಾರೇಜಿಗೆ ತಗೊಂಡ್ ಹೊಂಟಿದ್ದೀನಿ ಕಂತ್ರಿ ಅವ್ರ.
ನನ್ನ ಮಗಳ ಸುಂದರವ ನೀರಿಗಂತೆ ಹೋದಾಕಿ ಇನ್ನೂ ಬಂದೇ ಇಲ್ಲ, ಅದ್ರ ಸಲುವಾಗಿ ನೋಡಾಕಂತ ಬಂದಿದ್ ಲೇ ತಮ್ಮ ಇಲ್ಲಿಗೆ.
ಯಪ್ಪ ಇಲ್ಲೇ ಅದೀನೋ ಯಪ್ಪ, ನಾ ಇಲ್ಲೇ ಅದೀನಿ.
ಇಲ್ಲೇನ್ ಮಾಡಾಕತ್ತಿ ಯವ್ವ ನನ್ನ ಮಗಳ ಸುಂದರವ?
ಇಲ್ಲಿ ಅಪ್ಪ ನೀರ್ ತುಂಬಿಕೊಂಡು ಬರಾಕೂತಿದ್ನ್ಯಾ, ಅಟ್ರಾಗಿ ಇವ್ರ ಅದಾರಲ್ಲ ಬೆಟ್ಟಿ ಅದ್ರ ಸ್ವಲ್ಪ
ಸ್ವಲ್ಪ
ಹಿಡಿದು ಮಾಡಿದ್ರ ಆತದ ನಿಂತಿದ್ದೆ.
ಸ್ವಲ್ಪ ಮಾತಾಡಕತ್ತಿದ್ದಿ ಅಲ್ಲೇವ, ಅಲ್ಲೇವ ನನ್ನ ಮಗಳ. ಅತ್ತ ಅಲ್ಲ ಯವ್ವ ನನ್ನ ಮಗಳ ಕಾಲ ಕೆಟ್ಟ ಹೋತ್ರಿ ಅಪ್ಪ ನನ್ನ ಮಗಳ ಸಲುವಾಗಿ, ನನ್ನ ಮಗಳ ಸಲುವಾಗಿ ಕಾಲ್ ಕೆಟ್ಟ ಹೋತ್ರಿ. ಚೆಟ್ ಹಿಡಿದು ಹೋತ್ ನೋಡ್ರಿ ನನಗೀಗ.
ಸಿಟ್ಟ ತಿಳ್ಕೊಬೇಡ್ರಿ ಕಂತ್ರಿ ಅವ್ರ, ನಿಮ್ಮ ಮಗಳದು ನಂದು ಒಂದ್ ಸ್ವಲ್ಪ ಮಾಡೋದಿತ್ತ, ಅದನ್ನ ನಾವು ಮಾಡಾಕತ್ತಿದ್ವಿ. ಇಲ್ಲಿ ನಿಮ್ಮ ಕೆಲಸ ಏನಿತ್ರಿ ಸಾವ್ಕಾರ?
ಹಂಗಲ್ಲ ತಮ್ಮ, ಸ್ವಲ್ಪ ಏನ್ ಕೆಲಸ ಇತ್ತಲೇ ನಿಂದ?
ಏ ಅಪ್ಪ, ನಿಮ್ಮ ಮೌನ ಪಿಗ್ಜಲಿ ಗಂಟೆ ಹುಡ್ದವನ, ನೀ ಹಿಂಗ ಹೊಯ್ಕೊಳಕ್ ಕೂತಿ ಅದನ್ನ ಮತ್ತೆ ನಿನ್ನ ನಾನು ಹೊಯ್ಕೊಳಕ್ ಚಾಲೂ ಮಾಡ್ಬಿಡ್ತೀನಿ ನೋಡ್ ಮತ್ತ.
ಯಾಕೆ ಬಿಡ್ತೇವ, ನಿಮ್ಮ ಅಪ್ಪ ಸತ್ತನಂತೆ ತಿಳ್ಕೊಂಡ ಹೋಕೋ, ನಾನು ಹೋಗ್ಕೊಳಕತ್ತೀನಿ, ಹೋಗ್ಕೊಂಡ್ ಬಿಡ.
ತಗದಿ ಏನು ತಗದಿ?
ನಡಿತೇ ಏನಿಲ್ಲ ಸರಳ ಮನೆಗೆ.
ಮಾಮ ಬರ್ಲೆ?
ಓಕೆ ಸುಂದ್ರಿ,
ಇದು ಮಾಮ ಯಾಕ ಬಿರ್ಸಿಲ್ಲ? ಬರ್ಲೆ ಮಾಮ?
ನೀ ಹೋಗಿ ಈಗ ಇಕ್ಕಟ್ ಬಾ ವಾಳೆ.
ಈ ಕಟ್.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಹೇ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಆ ಪರಮಾತ್ಮನಾನಿ.
ಮಗಳ.
ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಕೇಳೋ ಮಾವ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಏ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಣಿ. ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗು ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ. ಅಳಿಯ ಬರಿಬಾಂದ ದುಡಿಲಕ ಬರದಿಲ್ಲ ಬುದ್ಧಿ ನಾಯಿ ಕುಲ್ಲಿ. ಅಳಿಯ ಬರಿಬಾಂದ ದುಡಿಲಕ ಬರದಿಲ್ಲ ಬುದ್ಧಿ ನಾಯಿ ಕುಲ್ಲಿ. ಕಬ್ಬ ಕಡಿ ಅವಂಗ ಕೊಟ್ಟ ಚಲವೆತ್ತ ನೋಡಿ ಹೋಗ್ಯನ ಮಲ್ಲಿ. ಕಬ್ಬ ಕಡಿ ಅವಂಗ ಕೊಟ್ಟ ಚಲವೆತ್ತ ನೋಡಿ ಹೋಗ್ಯನ ಮಲ್ಲಿ. ಮಾವ ಅಲ್ಲದ ಕಬರ ಎಲ್ಲದ ಕುಡಿತಾನೋ ಎಲ್ಲಿ. ಮಾವ ಅಲ್ಲದ ಕಬರ ಎಲ್ಲದ ಕುಡಿತಾನೋ ಎಲ್ಲಿ. ನಿನಗ ಹೆಂಗ ಕೊಡಲೋ ಹೇಳ ಒಳೆಯ ನನ್ನ ಮಗಳ ಅರಗಿನಿ. ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗು ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಲಾ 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 ಲಾ.
ನಡಿಯ ನಿಮ್ಮ ಅವ್ನ್ ನಡಿಯ, ಮನಿ ನಡಿಯ, ಹೋಗೋಣ. ಮೊದಲ ನೇ ಡ್ಯಾನ್ಸ್ ಮಾಡತ್ತಾಳ ಇಲ್ಲಿ.
ಬಡಿತೀನಿ ಹೆಂಗ ರೇ ರೇ.
ಅಣ್ಣ ಬರ್ತ ತಂದಿಗೆ ನಿಮ್ಮ ಅವನ.
ಮಾಮ ಬರ್ಲೆ?
ಮಾಮ ಬರ್ಲ?
ಹೋಗ ಸುಂದ್ರಿ ಹೋಗ.
ಟಾಟಾ.
ಟಾಟಾ ಬಾಯ್ ಬಾಯ್.
ಹಿಡ್ಕೊ ನಮ್ಮಪ್ಪನ ಗೂಟ.
ಎಲ್ಲ ಉಣ ಕಂತ್ರಿ ಹೆಂಗಾರ ಮಾಡಿ ನಾ ಈ ಹುಡುಗಿ ಹೊಲಿಸ್ಬೇಕಂದ್ರ ಈ ಕಂತ್ರಿ ನಮ್ಮ ಮಗ ಒಬ್ಬ ನಮ್ಮೆಲ್ಲ ಕೆಲಸ ಆಟ ಮಾಡಿದ. ಹೋಲ್ ಬಿಡ್ರಿ, ಊರಿಗೆ ಬಂದಾಕಿ ನೀರಿಗೆ ಬರಾಕ ಬೇಕ. ಈ ಹುಡುಗಿ ಇನ್ನೊಂದ್ಸಲ ಇಲ್ಲಿ ಬಂದ ನೋಡ್ಕೊಂಡು ಹೋದ್ರಾಯ್ತ್ರಿ.